Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ ಮಾರ್ನಿಂಗ್. ಸೊ ಇವತ್ತು ಬ್ರೇಕ್ಫಾಸ್ಟ್ಗೆ ರಾಗಿ ದೋಸೆ ಮಾಡಕ್ಕಂತೀನಿ. ಮೊನ್ನೆ ಆ್ಯನಿವರ್ಸರಿ ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿನಲ್ಲ, ನೈಟ್ ಮುದ್ದೆ ಏನಾದರೂ ಉಳಿದಿದ್ರ ಸೊ ಅದನ್ನು ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ದೋಸೆ ರೀತಿ ಮಾಡ್ಕೋಬೋದು ಅಂತೇಳಿ. ಸೊ ಅದೇ ಸೇಮ್ ದೋಸೆ ಮಾಡಾಕಂತೀನಿ. ನಿನ್ನೆ ನೈಟ್ ಮು ಮಾಡಿದ ಮುದ್ದೆ ಸ್ವಲ್ಪ ಉಳೀತು. ಸೊ ಹಾಗಾಗಿ ಅದನ್ನೇ ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿದ್ರಾಯ್ತು ಅಂತೇಳಿ ಅದ ವ್ಲಾಗ್ನಾಗ ಹೇಳೀನಿ. ಇನ್ನು ಮ್ಯಾಗಿಂದ ಏನಾದರೂ ನೈಟ್ ಮುದ್ದೆ ಸ್ವಲ್ಪ ಜಾಸ್ತಿ ಉಳೀತು ಅಂತಂದ್ರೆ, ಒಂದಂದ್ರೆ ಒಂದು ಒಬ್ಬರು ತಿನ್ನೋವಷ್ಟು ಅಥವಾ ಇಬ್ಬರು ತಿನ್ನೋವಷ್ಟು ಉಳೀತು ಅಂತಂದ್ರೆ ಇನ್ನು ಮ್ಯಾಗಿದ್ದ ಮಾರ್ನಿಂಗ್ ರಾಗಿ ದೋಸೆನ ಮಾಡೋಣ ಅಂಥೇಳಿ ಅಂದ್ಕೊಂಡು ಈಗ ಮಾಡಾಕಂತೀನಿ ನೋಡ್ರಿ. ಮೊನ್ನೆ ಆ ದೋಸೆ ತಿಂದ್ಬಿಟ್ಟು ಎಲ್ಲರೂ ಚಲೋ ಆಗೈತಿ, ಮಸ್ತ್ ಆಗೈತಿ ಅಂತಂದು ಹೇಳಿದರು. ಎಲ್ಲರೂ ಇಷ್ಟಪಟ್ಟು ತಿಂದರು, ಅಷ್ಟು ಸಖತ್ ಟೇಸ್ಟಿಯಾಗಿದ್ವು. ತಮ್ಮನಿಗೊಬ್ಬನಿಗೆ ಸಿಗಲಿಲ್ಲ ದೋಸೆ, ಅವ್ನು ಕಾಲೇಜಿಂದ ಬರೋದ್ರೊಳಗೆ ಖಾಲಿಯಾಗಿಬಿಟ್ಟಿದ್ದು. ಅಂದ್ರೆ ಮುದ್ದೆ ಎಷ್ಟು ಉಳ್ದಿತ್ತಲ್ಲ, ಸೊ ಅದಕ್ಕನ ಸ್ವಲ್ಪ ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಮಾಡಿದ್ದೆ, ಎಷ್ಟಾಗುತ್ತೋ ಅಷ್ಟು ಅಂಥೇಳಿ ಮಕ್ಳ ಡಬ್ಬಿಗೆ ಅದು ಆಗುತ್ತಾ ಅಂತ. ಸೊ ಈ ವ್ಲಾಗ್ನಾಗೆ ನಾ ರೆಸಿಪಿಯನ್ನು ಶೇರ್ ಮಾಡ್ಕೊಳಕಂತೀನಿ ಮಾಡ್ಕೊಳಕಂತಿಲ್ಲ ಫ್ರೆಂಡ್ಸ್. ಮೊನ್ನೆನ ಶೇರ್ ಮಾಡ್ಕೊಂಡಿನಲ್ಲ ಆ ವ್ಲಾಗ್ನಾಗ, ಮತ್ತೆ ಮತ್ತೆ ಅದನ್ನ ಏನು ತೋರಿಸೋದು ಅಂತೇಳಿ. ಸೊ ನೀವು ಈ ರೆಸಿಪಿನ ಟ್ರೈ ಮಾಡೋದಿತ್ತಂದ್ರೆ ಆ ಮೊನ್ನೆ ವ್ಲಾಗ್ನ ನೋಡಿರಿ. ಸಖತ್ ಟೇಸ್ಟಿಯಾಗಿ ಆಗ್ತವು ದೋಸೆ, ಹೆಲ್ದಿಯಾಗಿರುವಂತಹ ರೆಸಿಪಿ ಇದು.
ಗಂಜಿ ದೋಸೆ ಯಾಕೆ ಮಾಡಾಕತ್ತಿ?
ಗಂಜಿ ದೋಸೆ, ಗಂಜಿ ದೋಸೆ ಗತ್ತಗನ್ನಕಂತಾವ ನಿನಗೆ?
ಹ್ಮ್. ಹ್ಮ್.
ಗಂಜಿ ದೋಸೆ ಅಲ್ಲೋ ಅರ್ವಿನ,
ಮತ್ತ
ರಾಗಿ ಮುದ್ದೆ ದೋಸೆ ಇದು, ರಾಗಿ ದೋಸೆ.
ಇದು ಹೆಂಗಿರ್ತೈತಿ?
ಮೊನ್ನೆ ಟೇಸ್ಟ್ ಮಾಡಿಲ್ಲ ನೀನು?
ಹ್ಮ್ ಹ್ಮ್.
ಚಲೋ ಮಸ್ತ್ ಇರ್ತೈತಿ, ಇವತ್ತು ತಿನ್ನಿಸ್ತೀನಿ, ತಿನ್ನಾಕಂತೇನ?
ಹ್ಮ್.
ಹೋಗಿ ಯೂನಿಫಾರ್ಮ್ ಹಾಕೊಂಬೋಗು. ಗಂಜಿ ದೋಸೆ ಅಲ್ಲ.
ಸ್ಕೂಲಿಗೂ ಇದನ್ನ ಕೊಟ್ಟು ಕಳಿಸ್ತಿ.
ಹ್ಞೂ, ಸ್ಕೂಲಿಗೆ ಇದನ್ನ ಕೊಟ್ಟು ಕಳಿಸ್ತೀನಿ. ಓಕೆ ಫ್ರೆಂಡ್ಸ್, ನಾನೀಗ ದೋಸೆ ಮಾಡ್ಕೊಂತ ಈ ಕಡೆ ಶುಂಠಿ ಚಹಾ ಮಾಡಾಕಂತೀನಿ ನೋಡ್ರಿ. ಅರವಿಂದ್ ಸ ಸ್ವಲ್ಪ ಕಫ ಇರೋದ್ರಿಂದ ಶುಂಠಿ ಚಹಾ ಮಾಡಿಕೊಟ್ರಾಯ್ತು, ನಾನು ಹಂಗೆ ಸ್ವಲ್ಪ ಕುಡಿದ್ರಾಯ್ತು ಅಂತೇಳಿ ದೋಸೆ ಒಂದು ಸೈಡ್ ದೋಸೆ ಮಾಡ್ಕೊತ ಶುಂಠಿ ಚಾಕು ಇಡಾಕಂತೀನಿ. ಅರವಿಂದ ಸ್ನಾನ ಮಾಡ್ಕೊಂಡು ಬಂದ. ಸ್ನಾನ ಮಾಡ್ಕೊಂಡು ಬಂದ ಕೂಡಲೇ ಕಿಚನಿಗೆ ಬಂದು ದೋಸೆ ಮಾಡೋದು ನೋಡಿ, ಏನು ಮಮ್ಮಿ ಇವತ್ತು ಗಂಜಿ ದೋಸೆ ಮಾಡಾಕಂತೀಯಲ್ಲ ಅಂಥೇಳಿ. ಅಂದ್ರೆ ಇಷ್ಟು ಬೆಳಗ್ಗೆ ಬೆಳಗ್ಗೆ ನಾನು ಗಂಜಿ ಇದು ಅವ್ನು ಹೇಳಿರೋದು ನೋಡಿ ನನಗೆ ಹಂಗೆ ಗಂಜಿ ದೋಸೆ ಅಂತೇಳಿ ಬರಾಕಂತೈತೆ ನೋಡ್ರಿ. ಇಷ್ಟು ಬೆಳಗ್ಗೆ ಬೆಳಗ್ಗೆನೇ ನಾನು ಈ ಥರ ದೋಸೆ ಎಲ್ಲ ಮಾಡಿಲ್ಲ ಒಂದು ಸಲನೂ. ಸೊ ಈ ಥರ ಸಂಡೇ ಈ ಥರ ಫ್ರೀ ಟೈಮಲ್ಲಿ ಮಕ್ಕಳು ಹಾಲಿಡೇಸ್ ಅದು ಇದ್ದಾಗ ಮಾಡಿರ್ತೀನಿ. ದೋಸೆ ಮಾಡೋದು ನೋಡಿ ಅವನಿಗೇನೋ ಒಂದು ರೀತಿ ಖುಷಿ ಆಶ್ಚರ್ಯ ಆಗೈತಿ. ಮೊನ್ನೆ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಮಾಡಿದಾಗ ಈ ದೋಸೆನ ಅವನು ತಿಂದಿರಲಿಲ್ಲ, ಸ್ಕೂಲಿಂದ ಬಂದಿಂದ ತಿಂದಿದ್ದ. ಅದು ಎರಡೇ ಎರಡು ತುತ್ತು ತಿಂದ್ಬಿಟ್ಟು ಖಾರ ಆಗೈತೆ ಅಂತಂದು ಹೇಳಿದೆ. ಆ್ಯಕ್ಚುಲಿ ಅವತ್ತು ಸ್ವಲ್ಪ ಸ್ಪೈಸಿನ ಮಾಡಿದ್ದೆ ನಾನು, ಅದು ನಮ್ಗೆ ಚೆನ್ನಾಗಿ ಅನಿಸಿತ್ತು.
ಅರವಿನ್ನ, ನಿಮ್ಮ ಮಮ್ಮಿ ಇವತ್ತು ಏನು ಮಾಡಿತ್ತಾಳೆ ಟಿಫಿನ್?
ದೋಸೆ.
ದೋಸೆ ಮಾಡ್ಯಾಳನ? ಹೆಂಗೈತಿ, ಚಲೋ ಐತೆ?
ಏನು ದೋಸೆ ಇದು? ರಾಗಿ ದೋಸೆ.
ಏನು ಸರ್?
ಅರಿವಿನ ರಾಗಿ ದೋಸೆನಾ?
ರಾಗಿ ದೋಸೆ.
ಹೆಂಗೈತಿ?
ಮಸ್ತ್ ಐತಾದ್ರ ಇದನ್ನ ಇದನ್ನ ಹಚ್ಕೊಂಡ್ರ ಹುಳಿ ಅನ್ನಿಸ್ತೈತಿ.
ಹ್ಞೂ ಮತ್ತು ಚಟ್ನಿ
ಹಾಂ, ಟೊಮಾಟೊ ಸಾಸ್ ಹಚ್ಕೊಂಡ್ರೆ ಹುಳಿ ಅನಿಸುತ್ತೇನ?
ಮತ್ತು ಚಟ್ನಿ ಬಿಟ್ರೆ ಮತ್ತು ಟೊಮೆಟೊ ಸಾಸ್ ಬಿಟ್ರೆ ಇದಕ್ಕೆ ಯಾವುದು ಸೂಟ್ ಆಗಲ್ಲ.
ಹೌದಾ ರೀ?
ಮತ್ತು ಚಟ್ನಿ ತಿನ್ನಂಗಿಲ್ಲ ಅಲ್ಲಿ, ಅದಕ್ಕೆ ಇದನ್ನ ಹಾಕ್ತೀನಿ.
ಹ್ಞೂ,
ಭಾಳ ಹಚ್ಚಂಗಿಲ್ಲ, ತಟ್ಟಗ ಹಚ್ತೀನಿ. ಇಡೀ ಆಮೇಲೆ ಟೈಮ್ ಆತು, ಆಟೋ ಬರುತ್ತೆ.
ಹಂಗೆ ಹಂಗೆ ತಿನ್ಸು. ಹ್ಞೂ.
ಆಕಿನ ಎಬ್ಬಸ, ಟೈಮ್ ಆಗುತ್ತಾ ಸ್ಕೂಲಿಗೆ. ಓಕೆ ಫ್ರೆಂಡ್ಸ್, ಈಗ ಅರವಿಂದ್ ಸ್ಕೂಲ್ಗೆ ಹೋದ ನೋಡ್ರಿ. ಇವತ್ತು ದೋಸೆ ಜೊತೆಗೆ ನಾನು ಚಟ್ನಿ ಎಲ್ಲ ಏನು ಮಾಡಿಲ್ಲ, ಕೊಬ್ಬರಿ ಚಟ್ನಿ ಟೊಮೆಟೊ ಕೆಚಪ್ನೇ ಹಚ್ಕೊಂಡು ತಿಂದರೆ ಆಯಿತು ಅಂತೇಳಿ. ಟೊಮೆಟೊ ಸಾಸು ಅದು ಚೆನ್ನಾಗಿರ್ತೈತಿ ಕಾಂಬಿನೇಷನ್ನು. ಸೊ ಮೊನ್ನೆ ಚಟ್ನಿ ಜೊತೆ ತಿಂದು, ಇವತ್ತು ಟೊಮೆಟೊ ಸಾಸ್ ಜೊತೆ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಮತ್ತು ಯಾರೆಲ್ಲ ಈ ರೆಸಿಪಿನ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ರೆಸಿಪಿ ಶೇರ್ ಮಾಡ್ಕೊಂಡಿರಲ್ಲ, ಸೊ ಆ ಬ್ಲಾಗ್ ನೋಡಿ ಯಾರೆಲ್ಲ ಈ ರೆಸಿಪಿನ ಮಾಡಿರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಮಾಡಿದ್ರೆ ನನಗೂ ಒಂದು ರೀತಿ ಖುಷಿ ಆಗ್ತೈತಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಏನು ಮಾಡಕ್ಕಂತೀನಿ ಅಂತಂದ್ರೆ ರೊಟ್ಟಿ ಮಾಡಕ್ಕಂತೀನಿ. ಜೋಳದಿಟ್ಟು ಖಾಲಿ ಆಗೈತಿ. ಆ್ಯಕ್ಚುಲಿ ನೆನ್ನೆ ಹಾಕಿಸ್ಕೊಂಡು ಬರಬೇಕಿತ್ತು, ಜೋಳನ ಹಾಕ್ಸ್ಕೊಂಡು ಬರೋಕೆ ನೆನಪೇ ಆಗಿಲ್ಲ. ಸೊ ಹಸ್ಬೆಂಡಿಗೆ ನೋಡಿದ್ರೆ ರೊಟ್ಟಿ ಬೇಕು, ಏನು ಮಾಡೋದು ಅಂತೇಳಿ ನೆನ್ನೆ ಒಂದಿನ ಹೆಂಗೋ ರೊಟ್ಟಿ ಒಗ್ಗರಣೆ ಹಾಕಿ ಕಳಿಸಿದ್ದೆ. ಸೊ ದಿನ ಅದೇ ಹಾಕಿ ಕಳಿಸಿದ್ರೆ ಸರಿ ಅನ್ಸಂಗಿಲ್ಲಲ್ಲ, ಹಾಗಾಗಿ ರಾಗಿ ಹಿಟ್ಟನ್ನೇ ಸ್ವಲ್ಪ ಉಳಿಸಿದ್ದೆ ನಾನು. ನೈಟ್ದು ರಾಗಿ ಮುದ್ದೆ ಉಳಿದಿತ್ತು ಅಂತ ಹೇಳಿದ್ನಲ್ಲ, ಅದನ್ನೇ ಸ್ವಲ್ಪ ಉಳಿಸ್ಕೊಂಡು ಅದನ್ನು ನಾದ್ಕೊಂಡು ಅವ್ರ ಪೂರ್ತಕ ರಾಗಿ ರೊಟ್ಟಿ ಮಾಡಕ್ಕಂತೀನಿ ನೋಡಿರಿ. ಹಸ್ಬೆಂಡ್ ಸೈಡ್ಗೆ ಪಲ್ಯ ಮಾಡಕ್ಕಂತಾರೆ, ಹೀರೆಕಾಯಿ ಪಲ್ಯ. ಮೊದಲೇ ಹೀರೆಕಾಯಿನ ಕಟ್ ಮಾಡ್ಕೊಂಡಿದ್ರು ಎದ್ದ ಕೂಡಲೇ. ಸೊ ಈಗ ಅದಕ್ಕೆ ಒಗ್ಗರಣೆ ಹಾಕಕ್ಕಂತಾರೆ. ಒಂದು ಸೈಡ್ ನಾನು ಪ ರೊಟ್ಟಿ ಮಾಡಕ್ಕಂತೀನಿ, ಇನ್ನೊಂದು ಸೈಡ್ ಅವ್ರು ಪಲ್ಯ ಮಾಡಕ್ಕಂತಾರೆ. ಹಸ್ಬೆಂಡ್ ನನಗೆ ಈ ರೀತಿ ಎಲ್ಲ ಹೆಲ್ಪ್ ಮಾಡ್ತಾರೆ. ಮಾರ್ನಿಂಗ್ ಟೈಮ್ನಾಗ ನಿಮ್ಗೆ ಗೊತ್ತು ಎಷ್ಟು ಕೆಲಸಗಳಿರ್ತಾವೆ ಅಂಥೇಳಿ. ಭಾಳ ಅಂದ್ರೆ ಭಾಳ ಗಡ್ಬಡ್ ಇರ್ತೈತಿ ಮಾರ್ನಿಂಗ್ ರುಟೀನ್ ಎಲ್ಲ ಹೆಣ್ಮಕ್ಳದು, ನಂದೇ ಅಂತ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಆಲ್ಮೋಸ್ಟ್ ಮಾರ್ನಿಂಗ್ ರುಟೀನ್ ಇರು ಏನಿರುತ್ತಲ್ಲ ಅದು ಗಡ್ಬಡನ ಇರ್ತೈತಿ. ಸೊ ಯೂಶ್ವಲಿ ಗೊತ್ತಲ್ಲ ರೀಸನ್ ಏನು ಅಂಥೇಳಿ, ಮಕ್ಕಳನ್ನ ಸ್ಕೂಲಿಗೆ ಏಳ್ಸೋದು, ಅವ್ರನ್ನ ರೆಡಿ ಮಾಡಿಸೋದು, ನಾಷ್ಟ ಪ್ರಿಪೇರ್ ಮಾಡೋದು, ಅವ್ರಿಗೆ ಉಣ್ಸೋದು, ತಿನ್ನಿಸೋದು, ಯೂನಿಫಾರ್ಮು, ನೀರಿನ ಬಾಟಲ್ ಅಂತೇಳಿ ಎಷ್ಟೆಲ್ಲ ಕೆಲಸಗಳಿರ್ತವೆ. ಪ್ಲಸ್ ಹಸ್ಬೆಂಡ್ ಅವ್ರ ಆಫೀಸ್ಗೆ ಹೋಗೋರಿದ್ರು ಅಂತಂದ್ರೆ ಸೊ ಅವ್ರಿಗೂ ನಾನು ಲಂಚ್ ಪ್ರಿಪೇರ್ ಮಾಡಬೇಕು. ಸೊ ಇಷ್ಟೆಲ್ಲ ಕೆಲಸಗಳಿರ್ತವೆ, ಒಬ್ರಿಗೆ ಅಂತಂದ್ರೆ ಭಾಳ ಕಷ್ಟ ಆಗ್ತೈತಿ ಅಂತೇಳಿ ಹಸ್ಬೆಂಡು ಸೊ ನನಗೆ ಸ್ವಲ್ಪ ಮಾರ್ನಿಂಗ್ ಟೈಮ್ನಾಗ ನನ್ನ ಜೊತೆ ಕೈ ಜೋಡಿಸ್ತಾರೆ. ಎಷ್ಟೋ ಅಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ರು ಹೆಣ್ಮಕ್ಳಿಗೆ ಅದೇ ಎಷ್ಟು ಆಸರಾಕೈತಿ ಬೆಳಗ್ಗೆ ಬೆಳಗ್ಗೆ. ಸೊ ಅಷ್ಟು ಕೆಲಸಗಳಿರ್ತಾವೆ, ಎಷ್ಟು ಮಾಡಿದ್ರು ತೀರಂಗಿಲ್ಲ ಮನೆ ಕೆಲಸ. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಮುಂಜಾನೆಯಿಂದ ಹಿಡಿದು ರಾತ್ರಿ ಮಟ ಕೆಲಸ ಮಾಡಿದ್ರು ತೀರಂಗಿಲ್ಲ. ಸೊ ಹೆಣ್ಮಕ್ಳಿಗೆ ಗಂಡು ಮಕ್ಕಳು ಹೆಲ್ಪ್ ಮಾಡಬೇಕು. ಸೊ ಆ ಮೆಂಟಾಲಿಟಿನ ಬೆಳೆಸ್ಕೋಬೇಕು. ಸೊ ಹಸ್ಬೆಂಡ್ಗಂತೂ ಹೆಲ್ಪಿಂಗ್ ನೇಚರ್ ಭಾಳ ಅಂದ್ರೆ ಭಾಳ ಐತಿ. ಸೊ ಒಂದು ರೀತಿ ಅವ್ರಿಗೆ ನಾನು ಲೈಫ್ ಲಾಂಗ್ ಥ್ಯಾಂಕ್ಸ್ಫುಲ್ ಆಗಿರಬೇಕು. ಸೊ ಅಷ್ಟು ಹೆಲ್ಪ್ ಮಾಡ್ತಾರೆ. ಅಂದರೆ ಮನೇಲಿ ನಾನು ಒಬ್ಬಾಕೆ ಹಾಕಿನಲ್ಲ ಫ್ರೆಂಡ್ಸು, ನಾನು ಒಬ್ಬಾಕಿನ ಬಿಟ್ಟರೆ ಮತ್ತೊಬ್ರು ಯಾರೂ ಇಲ್ಲ ಮಾಡೋರು. ಸೊ ಹಾಗಾಗಿ ಹೆಲ್ಪ್ ಮಾಡ್ತಾರೆ. ತಮ್ಮನೂ ಹೆಲ್ಪ್ ಮಾಡ್ತಾನೆ, ಅನ್ವಿತನೂ ಈಗ ದೊಡ್ಡಕ್ಕಾಗಿರೋದ್ರಿಂದ ಆಕಿನೂ ಹೆಲ್ಪ್ ಮಾಡ್ತಾಳೆ. ಸೊ ಮನ್ಯಾಗ ಒಂದು ಇಬ್ಬರು ಹೆಣ್ಮಕ್ಳು, ಮೂರು ಮಂದಿ ಹೆಣ್ಮಕ್ಳು ಇದ್ದು ಇದ್ದರು ಅಂತಂದ್ರೆ ಗಂಡು ಮಕ್ಕಳು ಕಿಚನಿಗೆ ಬರೋ ನೆಸೆಸಿಟಿನೇ ಇರೋದಿಲ್ಲ ಹೆಲ್ಪ್ ಮಾಡೋದು. ಸೊ ಒಬ್ಬರೇ ಇರ್ತಾರಂತಂದ್ರೆ ಬಂದು ಹೆಲ್ಪ್ ಮಾಡಬೇಕು. ಸೊ ಅವ್ರಿಗೂ ಒಂದು ರೀತಿ ಎಷ್ಟು ಖುಷಿ ಪಡ್ತಾರೆ ಅಂತಂದ್ರೆ, ಎಷ್ಟೇ ಒಂದು ಆಸ್ತಿ ಸಂಪತ್ತು ಅಷ್ಟು ಐಶ್ವರ್ಯ ಏನೇ ಇದ್ರೂ ಅದ್ರ ಮುಂದೆ ಏನೂ ಅವ್ರಿಗೆ ದೊಡ್ಡದು ಅನ್ಸೋದಿಲ್ಲ. ಸೊ ಅಷ್ಟು ಖುಷಿ ಪಡ್ತಾರೆ, ಹೆಲ್ಪ್ ಮಾಡಬೇಕು. ಸೊ ಆ ನೇಚರ್ನ ಬೆಳೆಸ್ಕೋಬೇಕು ಗಂಡು ಮಕ್ಕಳು. ನಾನು ಯಾಕೆ ಮಾಡಬೇಕು ನನ್ನ ಗಂಡು ಮಗ ಅಂಥೇಳಿ. ಸೊ ಈ ಥರ ಗುಣ ಇರಬಾರ್ದು. ನಮ್ಮನೇಲಂತೂ ಆಲ್ಮೋಸ್ಟ್ ಎಲ್ಲ ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಬಂದು ಹೆಲ್ಪ್ ಮಾಡ್ತಾರೆ, ನಾನು ಯಾಕೆ ಮಾಡಬೇಕು ಅಂಥೇಳಿ. ಸೊ ಈ ಥರ ಮೆಂಟಾಲಿಟಿ ಇರೋರಿಲ್ಲ ನಮ್ಮ ಮನೇಲಿ. ನಮ್ಮ ಅಜ್ಜಿ ತಾತ, ನಮ್ಮ ಅಪ್ಪ, ನಮ್ಮವ್ವ ಆಲ್ಮೋಸ್ಟ್ ಎಲ್ಲ ಒಳ್ಳೆ ಮೆಂಟಾಲಿಟಿನೇ ಬೆಳೆಸಿದಾರೆ ಅಂತ ಹೇಳ್ಬೋದು. ಚಿಕ್ಕವರಿಂದ ನಾವು ಹೆಂಗೆ ಮಕ್ಕಳನ್ನ ಬೆಳೆಸ್ತೀವೋ ಸೊ ಅದ್ರ ಮೇಲೆ ಡಿಪೆಂಡ್ ಆಗ್ತೈತಿ. ಸೊ ಇದಕ್ಕೆ ನೀವೆಲ್ಲ ಏನು ಹೇಳ್ತೀರಾ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ಬೋದು. ಇವಾಗ ನಾನು ಅನ್ವಿತನ ಸ್ಕೂಲ್ ಬಸ್ಗೆ ಡ್ರಾಪ್ ಮಾಡಿಬಿಟ್ಟು ಬಂದು ಈಗ ಮನೆಗೆ ಸ್ವಲ್ಪ ಸೋಫಾ ಎಲ್ಲ ಕ್ಲೀನ್ ಮಾಡ್ಕೊಳಕ್ಕಂತೀನಿ ನೋಡ್ರಿ.
ಒಂದೆರಡು ನೀನು ಬರ್ತೀನಿ ಕಂಪ್ನಿ ಕೊಡು ಬಂದು
ಏನು ಮಾಡವಲ್ಲಿ.
ಏನ ಕುಣಿದಾಡಕತ್ತೀನಿ ನಾನು ನನ್ನ ಕಣ್ಣು ಮುಚ್ಕೊಂಡು ನೋಡಕಂತೆ ನೋಡು.
ಏನು ಮತ್ತೆ?
ಗಂಜಿ ಐತ್ ನೋಡು, ಗಂಜಿ ಕುಡಿ. ಸ್ಪೆಷಲ್ ದೋಸೆ ಮಾಡ್ಕೊಡ್ತೀನಿ. ಮಣ್ಣು ಸಿಕ್ಕೇ ಇಲ್ಲಲ್ಲ ದೋಸೆ. ಎಲ್ಲ ಹುಡುಗ್ರು ಖಾಲಿನ ಮಾಡಿಬಿಟ್ಟಿದ್ರು ನೀ ಕಾಲೇಜಿಂದ ಬರುತ್ತಲೇ. ಇವತ್ತು ಭಾಳ ಏನು ಸಿಗಂಗಿಲ್ಲ ಮನುಷ್ಯ, ಮೂರು ಮೂರು ಸಿಗ್ತಾವ.
ಏನು ದ್ರಾಕ್ಷಿ ಏನು?
ಹಾ ತಿಂದಿ
ಏನು?
ಓಕೆ ನಾನು ಕಾಲೇಜಿಗೆ.
ಹೋಗ್ತೀನಿ ಹೋಗ್ತೀನಿ ಹೋಗುತ್ತೆ ಹೋಗ್ತೀನಿ.
ಹಾ ಇದು ಮೊನ್ನೆ ಶಾಂತ ಬಂದಾಗ ಇದು ಗ್ಲಾಸ್ ಮ್ಯಾಕ ಬಂದಿದ್ದೆ ಕೈಯಾಗನ. ಚಲೋ ಕೊಟ್ಟಿಲ್ಲ ನೋಡಿ ಗ್ಲಾಸ್ ಅವ್ರು. ನೀನು ಇದ್ದೇನೆ ಇಲ್ಲ ಇದ್ದೇನೆ ಅನ್ಸುತ್ತೆ. ಇಲ್ಲ ಇದ್ದಿಲ್ಲ ನೀನು.
ಗಂಜಿ ಅರೇತನ ಏನು ಮಾಡೈತಿ? ಗಂಜಿ ಕುಡ್ದೆ?
ಇಲ್ಲ
ಹ್ಞೂ ಎರಡು ದೌಡ್ ಕುಡ್ದೆ ಅಪ್ಪ ಗಂಜಿ. ಏಟು ಏಟ್ರ ಕುಡ್ದಿದ್ದೆ ಹಂಗಾದ್ರೆ? ನೀರು ಕುಡ್ದಂಗೆ ಕುಡ್ದಿ.
ಬಡ ಬಡ ಬೇಯಂಗನ ಇಲ್ಲಿ ನೀವು ಎಷ್ಟೊತ್ತರ ತಗೊಂತೈತಿ ಟೈಮ್. ದೋಸಾ ಗೋಧಿ ಹಿಟ್ಟು ಹಾಕಿರ್ತೈತಲ್ಲ, ಒಂದು ದೋಸೆ ಒಂದು ದೋಸೆ ಮಿನಿಮಮ್ ಒಂದು ಐದು ನಿಮಿಷ ಬೇಕು ಒಂದು ದೋಸೆ ಬೇಯಕ.
ಗೋಧಿ ಹಿಟ್ಟಿಲ್ಲ ಅದು.
ಐದು ನಿಮಿಷದಾಗ ನಾವು ರೊಟ್ಟಿ ಎರಡು ಮೂರು ರೊಟ್ಟಿ ಮಾಡ್ತೀವಿ.
ರಾಗಿ ಜೋಡಿಸಿ ಇದ್ದಂಗೆ.
ಹ್ಮ್ ರಾಗಿ ಮುದ್ದಿಲ್ಲ ಮಾಡ್ರದ. ನನ್ನ ಪಾಲಿನ ಎಷ್ಟು ಉಂಡ್ದೈತಿ ಮತ್ತೆ ಉಂಡಿ ನಾನು. ಯಾರಿದು ಉಂಡೆ ಇಲ್ಲಲ್ಲ, ಇಷ್ಟು ಬಂದೈತಿ ಮುಂಜಾನೆ ಮಾಡಿದ್ರ ಬಿಡಿ ನಾನು ನಾಷ್ಟಕ್ಕಂತಂದು. ಈ ಸಲ ಹೆಂಗಾಗ್ಯಾವ ಟೇಸ್ಟ್? ಮೊನ್ನೆ ಸಲ ಅರ್ವಿನ ಒಂದ್ ತಟಕ ತಿಂದ ತಿಂದ ಖಾರ ಆಗೈತಂದ, ನಿಮ್ಗೆ ಸಿಕ್ಕಿದಂಗಿಲ್ಲ ಅಲ್ಲ.
ಯಾವಾಗ ಮಾಡಿದ್ದೆ ನೀನು?
ನಿನ್ನೆ ಲಮನ್ ಮಾಡಿದ್ದೆ. ಈ ಕಾಲೇಜಿಂದ ಬರತ್ಲೆ ಖಲಾಸ್. ಸೊ ಓಕೆ ಫ್ರೆಂಡ್ಸ್, ನಾನು ತಮ್ಮ ಹಂಗೆ ಮಾತಾಡ್ಕೊಂತ ನಾನು ಹಂಗೆ ದೋಸೆ ಹಾಕಕ್ಕಂತಿದ್ದೆ. ಅವನಿಗೆ ದೋಸೆ ಹಾಕಿ ಕೊಡಕ್ಕಂತಿದ್ದೆ. ಅವನು ದೋಸೆ ತಿಂದು ಕಾಲೇಜಿಗೆ ಹೋದ. ಎಷ್ಟೊತ್ತು ಅದ ಥಿಂಕ್ ಮಾಡಕ್ಕಂತಿದ್ದೆ, ಹೋಗ್ಲಾ ಬೇಡ ಹೋಗ್ಲೇ ಬೇಡ, ಕಾಲು ನೋವಾಗೈತಿ ಉಳಿಸ್ಕೊಂಬಂದಿನಿ ಅಂತೇಳಿ. ಸೊ ಮತ್ತು ಬಿಟ್ರೆ ನಡೆಯಂಗಿಲ್ಲ ಅಂತೇಳಿ ಕಾಲು ನೋಯಿದ್ರು ಅದ್ರಾಗನ ಹೋದ ನೋಡ್ರಿ ಪಾಪ ಕಾಲೇಜಿಗೆ ಸೈಕಲ್ ತುಳ್ಕೊಂಡು. ಈಗ ನಾನು ದೋಸೆ ಹಾಕ್ಕೊಂಡು ನಾನು ಈಗ ನಾಷ್ಟ ಮಾಡಕ್ಕಂತೀನಿ ನೋಡ್ರಿ. ಸಖತ್ತನ ಸಖತ್ತಾಗಿ ದೋಸೆ ಮಾತ್ರ.
ನಾನು ನಾನು
ಈ ಬೇಡಪ್ಪ, ಕೈ ಸುಟ್ಕೊಂತಿ ಮತ್ತೆ ಸರಿ. ನೋಡ್ರಿ ಅರವಿಂದ್ ಸ್ಕೂಲಿಂದ ಬಂದ, ಅವಾಗ ಪಾಪಡ್ ಕೊಡ್ಬೇಕಂತ.
ಇದು ಪಾಪಡ್ ಅಂತಾರು.
ಮತ್ತು ಪಾಪಡ್ ಅಂತಾರೆ ಇವಕ್ಕೆ, ಕನ್ನಡ ಒಳಗೆ ಹಪ್ಪಳ ಅಂತಾರ. ಹ್ಞೂ ಸಾಕು
ಇಂಗ್ಲಿಷ್ ಒಳಗ
ಪಾಪಡ್.
ಪಾಪಡ್ ಪಾಪಡ್ ಪಾಪಡ್.
ಹ್ಞೂ ತಗೋ ನಡಿ, ಹೊರಗೆ ಕುಂತೀನಿ ನಡಿ.
ಹ್ಮ್.
New formation.
ಹ್ಞೂ ಮಾಡಿದ್ ನೋಡ್ರಿ. ಇವನ ಇವನ ಕಣ್ಣು ಹಿಡಿದ್ರ ಹಪ್ಪಳ.
ಯಾಕ ಇದನ್ನ ಹತ್ತಬಾರ್ದು ಇದು.
ಹೇಳಿನಿಲ್ಲ ಹೇಳಿನಿಲ್ಲ ನಿನಗ, ಅವು ಎಣ್ಣೆ ಕರಿವಂತಂದು.
ಅಲ್ಲ, ನೋಡಿಲ್ಲಿ, ಇದು ಕರಗ ಕರಗಾಕತ್ತಿತ್ತನ ಅದು.
ಹೊಸ ಹೊಸದೇನಾರ ಎಕ್ಸ್ಪೀರಿಯನ್ಸ್ ಮಾಡಕ್ ಹೋಕ್ಕನ.
ಕರಗಾಕತ್ತಿತ್ತು.
ಹ್ಞೂ ತಿನ್ನದನ್ನ ಏನ ತಿನ್ಬೇಕ ಈಗ ಅದನ್ನ ಈಗ. ನೋಡ್ರಿ ನೋಡ್ರಿ, ಪ್ಲಾಸ್ಟಿಕ್ ಹಪ್ಪಳನ ಇದ್ರ ಹಪ್ಪಳನ ಅಂತ ಕಣ್ಣು ಹಿಡ್ಯಾಕಂತೀನಿ. ಮತ್ತ ನೀನು ಅಕ್ಕಿ ಹಪ್ಪಳ ಅವು, ಪ್ಲಾಸ್ಟಿಕ್ಕಿನ ಹಪ್ಪಳ ಇರ್ತಾವನು.
ಹ್ಮ್ ಸುಟ್ಟು ಏನ್ ಮಾಡಿದೆಪ್ಪ?
ಆದ್ರೆ ಒಂದು ಬಂತಲ್ಲ.
ಏನ್ ಬಂತು?
ಹೋಗಿ.
ತಿನ್ನ ನೀ ದಿನ ತಿನ್ಬೇಕ.
ತಡಿ, ಇನ್ನೊಂದು ಸುಡ್ತೀನಿ.
ಸರಿ, ಎಲ್ಲ ಸುಮ್ಮನೆ ಎಲ್ಲ ವೇಸ್ಟ್ ಮಾಡ್ಕೊಂತ.
ಅದು ಚಲೋ ಬಂದಿತ್ತು, ಅದು ಕರಗಕತ್ತಿತ್ತಂತೆ ತೆಗೆದು ಬಿಟ್ನಿ.
ಇಲ್ಲ, ನೀನ್ ಏನಾರ ಮಾಡ್ತೀನಿ, ನೀನು ವೇಸ್ಟ್ ಮಾಡ್ತಿ. ಅವು ಎಣ್ಣೆ ಕರಿಯವು,
ಎಣ್ಣೆ ಕರಿ. ಯಾಕೆ ಮಾಡ್ತೀನಿ?
ಎಣ್ಣೆ ಕರಿಯವು, ಎಣ್ಣೆ ಕರಿಯವು. ಇಡು ಸುಮ್ಮ, ಇಡು ಇಡು ಸುಮ್ಮ, ಇಡು ಅಲ್ಲಿ ಇಡು. ಇಲ್ಲಿ ಕಾಮಣ್ಣ, ಇಲ್ಲಿ ಸುಟ್ಟಿದ್ದು ಬಿಡ್ತಾನ. ಏನಾರ ಒಂದು ಕಿತಾಪತಿ ಮಾಡಕ್ ಮಾಡಕ್ ಕೇಳ್ಬರಿ.
ಏ
ಹೇಳಿದ ಒಟ್ಟ ಕೇಳೋದಿಲ್ಲ ನೀನು. ಏನ್ ಮಾಡ್ಬೇಡ ಅಂತೀವಿ, ಅದನ್ನ ಮಾಡಕ್ ಹೊಕ್ಕ ನೋಡ್ರಿ. ಹ್ಮ್ ಹ್ಮ್ ಆತ ಆತ, ಹಪ್ಪ ಆತ, ಆಯ್ತು ಹಪ್ಪ. ಹ್ಮ್ ಹ್ಮ್ ತಿನ್ನವನಿ ಈಗ ತಿನ್ಬಕ್ ಈಗ ಅದನ್ನ. ಈಗಾಗಲೇ ಒಂದು ಸಂಡಿಗೆ ವೇಸ್ಟ್ ಮಾಡಿದಿ. ಹ್ಮ್ ಆತ.
ಆಗೈತ್ ನೋಡು. ಪಾಪಡಿ ಆಗೈತ್ ನೋಡ, ತಿನ್ನಾರ ನೋಡಿದ್ರೆ.
ಚಲೋ ಮಾಡ್ತ್ಯಾ ಅಂತ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಈಗ ಈವ್ನಿಂಗ್ ಬ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ರೆಡಿಯಾಗಿ ಈಗ ಮಾರ್ಕೆಟ್ ಕಡೆ ಹೊಂಟೇನಿ. ಮೊನ್ನೆ ಬ್ಲಾಗ್ ಒಳಗೆ ನಾಲ್ಕು ಸ್ಯಾರಿ ಶಾಪಿಂಗ್ ಮಾಡಕ್ಕಂತೇಳಿ ಹೋಗಿದ್ನಲ್ಲ, ಸೊ ಸಿಕ್ಕಿರಲಿಲ್ಲ. ಸೊ ಇವತ್ತರ ಹೋಗಿ ನೋಡಿಕೊಂಡು ಬರೋಣ ಅಂತೇಳಿ ಹೊಂಟೇನಿ. ಇವತ್ತ ಏನು ಹೋದ ಕೆಲಸ ಆಗ್ತಾಯಿತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ, ಪ್ರಯತ್ನ ಅಂತೂ ಮಾಡಿದ್ರಾಯ್ತು ಅಂತೇಳಿ ಹೋಗಕ್ಕಂತೇನಿ. ಏನಾಗುತ್ತಾ ಅಂತೇಳಿ ನೋಡೋಣ ಅಂತ ಬರ್ರಿ. ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಮಾರ್ಕೆಟ್ ಒಳಗೆ ಅದೀನಿ. ಮೊನ್ನೆ ಏನು ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿನಲ್ಲ, ನಾಲ್ಕು ಸೀರೆ ಶಾಪಿಂಗ್ ಮಾಡಕ್ಕೆ ಹೋಗಿ ಇಡೀ ಬೆಳಗಾವಿನ ತಿರ್ಗಾಡಿ ಬಂದೀನಿ ಅಂತೇಳಿ. ಆ್ಯಕ್ಚುಲಿ ಒಂದು ಮೂರು ನಾಲ್ಕು ಶಾಪ್ ಬಿಟ್ಟೇನಿ. ಸೊ ಇವಾಗ ಎಲ್ಲಿದ್ದೀನಿ ಅಂತಂದ್ರೆ ಜೈ ಗಣೇಶ್ ಶಾಪಿಗೆ ಬಂದೀನಿ. ಆ್ಯಕ್ಚುಲಿ ಅವತ್ತು ಬಂದಿದ್ದೆ, ಅದು ಲಾಸ್ಟ್ ಎಲ್ಲ ಶಾಪ್ನೂ ತಿರುಗಾಡಿ ಲಾಸ್ಟ್ ಮನೆಗೆ ಬರೋ ಟೈಮ್ನಾಗ ಈ ಶಾಪ್ಗೆ ಹೋಗಿದ್ದೆ. ಒಂದು ಏಳು ಮುಕ್ಕಾಲಾಗಿತ್ತು ಹೋದಾಗ, ಆಗಲೇ ಶಾಪ್ ಕ್ಲೋಸ್ ಮಾಡಕ್ಕಂತ್ಬಿಟ್ಟಿದ್ರು. ಸೊ ನಾಳೆ ಬರ್ರಿ ಅಂತಂದರು. ಹಾಗಾಗಿ ಇಲ್ಲಿಗೆ ಬಂದೇನಿ, ಇಲ್ಲಿ ಸಿಗ್ತಾವೇನೋ ಅಂತೇಳಿ ಅದನ್ನ ಸರ್ಚ್ ಮಾಡಾಕಂತೀನಿ, ಕೇಳಾಕಂತೀನಿ ಯಾವ ಟೈಪ್ ಬೇಕು ಅಂತೇಳಿ. ಸ್ವಲ್ಪ ನೋಡೋಕ್ಕೂ ಚೆನ್ನಾಗಿರಬೇಕು ಮತ್ತು ಇಷ್ಟ ಆಗಿದ್ರೆ ಮತ್ತು ಅದ್ರೊಳಗೆ ಸೇಮ್ ಬೇಕಲ್ಲ ನಾಲ್ಕು. ಸೊ ಹಂಗಾಗಿ ಹುಡ್ಕಾಕಂತೇನಿ. ಇಲ್ಲೇನಾರ ಈಗ ಸಿಗಲಿಲ್ಲ ಅಂತಂದ್ರೆ ನೆಕ್ಸ್ಟು ಬಿ ಎಸ್ ಚನ್ನಬಸಪ್ಪಾಗ ಹೋಗಬೇಕು ಅಂಥೇಳಿ ಅಂದ್ಕೊಂಡೀನಿ. ಮೇ ಬಿ ಎರಡು ಶಾಪ್ನಾಗ ಸಿಗ್ಬೋದು ಅಂಥೇಳಿ ಅನ್ಸೈತಿ. ಮೊನ್ನೆ ಈ ಶಾಪ್ ನನಗೆ ತಲೆಯಾಗ ಹೊಳೆದಿತ್ತು ಅಂತಂದ್ರೆ ಇಲ್ಲೇ ಬಂದುಬಿಡ್ತಿದ್ದೆ. ಲಾಸ್ಟ್ ಮೂಮೆಂಟ್ನಾಗ ನನಗೆ ಫ್ಲ್ಯಾಶ್ ಆಯಿತು. ಸೊ ಇಲ್ಲೇ ಬಂದೆ, ಫೈನಲಿ ಅಂತೂ ಸಿಕ್ತು ಇದೇ ಶಾಪ್ನಾಗನ. ಸೊ ಈಗ ಶಾಪಿಂಗ್ ಮಾಡಿಕೊಂಡು ಮನೆಗೆ ಹೊಂಟೆ ನೋಡ್ರಿ. ಮೊನ್ನೆ ಇಡೀ ಬೆಳಗಾವ್ ತಿರುಗಾಡಿ ಎಲ್ಲೂ ಸೇಮ್ ಸೀರೆ ಸಿಗದೇ ಇರೋದಕ್ಕೆ ಭಾಳ ಬೇಜಾರಾಗಿತ್ತು. ಸೊ ನನ್ಗೆ ಗೊತ್ತಿರೋರ್ನ ಒಬ್ರನ್ನ ಫ್ರೆಂಡನ್ನು ಕೇಳಿದೆ. ಸೊ ಅವರು ಇದೇ ಶಾಪ್ನ ಸಜೆಸ್ಟ್ ಮಾಡಿದರು.
ಫಸ್ಟ್ ಇಲ್ಲಿ ಇದನ್ನು ಫಿಟ್ ಮಾಡಿ ಇಲ್ಲಿ ಮೇಲೆ ಕ್ಲಿಪ್ ಹಾಕಬೇಕು. ಆಮೇಲೆ ಇಲ್ಲೊಂದು ಕ್ಲಿಪ್ ಹಾಕಬೇಕು.
ಇದಕ್ಕೆ ಸಣ್ಣದಿಲ್ರಿ ಸೈಜ್?
ಇದಕ್ಕೆ
ಎಷ್ಟು ಇವು ಎಲ್ಲ ಸೇಮ್?
ನಾಲ್ಕುನೂರ ಇಪ್ಪತ್ತು ರೂಪಾಯಿ. ಹಾಂ.
ಇದು ಓಪನ್ ಮಾಡ್ರಿ.
ಹಾಂ,
ಆ್ಯಂಡ್ ನೋಡಿ ಫ್ರೆಂಡ್ಸ್, ಈಗ ನೆಕ್ಸ್ಟು ಎಲ್ಲದೀನಿ ಅಂತಂದ್ರೆ ಜ್ಯುವೆಲ್ರಿ ಶಾಪ್ ಒಳಗದೀನಿ. ಹಂಗೆ ಮನೆಗೆ ಹೋಗ್ಬೇಕಾದ್ರೆ
ಎಷ್ಟು ಇದು?
ನಾಲ್ಕುನೂರ ಇಪ್ಪತ್ತು.
ಜ್ಯುವೆಲ್ರಿ ಶಾಪ್ ಕಾಣಿಸ್ತು ಕಣ್ಣಿಗೆ.
ರೇಟ್ ಜಾಸ್ತಿ ಐತಲ್ರಿ ಅಣ್ಣ?
ಜಾಸ್ತಿ ಐತೆ, ರೇಟಿಂಗ್ ಕೊಡಿ.
ಸೊ ಮೊನ್ನೆನೂ ಕಮಾರ್ ಪಟ್ಟ ಹುಡ್ಕಾಕಂತಿದ್ನಲ್ಲ, ಸೊ ಇಲ್ಲಾದ್ರೂ ಚಲೋ ಇರೋದು ಸಿಗುತ್ತೇನೋ ಅಂಥೇಳಿ ನೋಡಕ್ಕಂತೀನಿ ನೋಡ್ರಿ ಫ್ರೆಂಡ್ಸ್. ಹಾಗೆ ಜಡೆ ಬಿಲೆ ನೋಡ್ತಾ ಇರ್ಬೋದು ಎಷ್ಟು ಮಸ್ತಾಗಿದ್ದವು ಅಂತೇಳಿ. ಸೊ ಅದನ್ನು ನೋಡಕ್ಕಂತಿದ್ದೆ. ಸೊ ಅಲ್ಲಿಂದ ಈಗ ನೆಕ್ಸ್ಟು ಎಲ್ಲಿ ಬಂದೀನಿ ಅಂತಂದ್ರೆ ಪಾಂಗಳಗಲ್ಲಿಗೆ ಬಂದೀನಿ ನೋಡ್ರಿ ಫ್ರೆಂಡ್ಸ್. ಹಂಗೆ ಮರ್ತು ಹೋಗಾಕಂತಿದ್ದೆ, ನಾಲ್ಕು ಸೀರೆ ತೊಗೊಂಡಿನಲ್ಲ, ಸೊ ಅದಕ್ಕೆ ಈಗ ಫಾಲ್ಸು ಒಂದಷ್ಟು ಲೇಸ್ ಅದು ತೊಗೋಬೇಕಿತ್ತು. ಸೊ ಈಗ ತೊಗೊಂಡು ಹೋಗ್ಬಿಟ್ರಾಯ್ತು ಅಂಥೇಳಿ ತೊಗೊಳಕ್ಕೆ ಅಂಥೇಳಿ ಬಂದೆ ನೋಡ್ರಿ. ಆದರೂ ಒಂದು ಐಟಮ್ ಮರ್ತು ಬಂದುಬಿಟ್ಟಿನಿ. ಹಿಂದೆ ಬ್ಲೌಸ್ಗೆ ಟ್ಯಾಗ್ ಕಟ್ತಾರಲ್ಲ, ಸೊ ಅದನ್ನು ಮರ್ತು ಬಂದೀನಿ. ಮನೆಯಿಂದ ಬರಬೇಕಾದ್ರೆ ಅದನ್ನು ತೊಗೊಂಬರ್ಬೇಕು ಅಂಥೇಳಿ ಹೋಗೇನಿ, ಬಟ್ ಅಲ್ಲಿ ನೆನಪಾಗಲಿಲ್ಲ.
ಓಕೆ ಫ್ರೆಂಡ್ಸ್, ಶಾಪಿಂಗ್ ಮುಗಿಸ್ಕೊಂಡು ಬಂದೆ ನೋಡ್ರಿ. ಫೈನಲಿ ಸೇಮ್ ಸೀರೆ ಸಿಕ್ಕು ನಂಗೆ, ಅದ ಭಾಳ ಖುಷಿ ಆಯ್ತು. ಅದ ಒಂದ ಶಾಪ್ ಒಳಗನ ಸಿಕ್ತು. ಬ್ಯಾ ಎಲ್ಲಿ ಬೇರೆ ಬೇರೆ ಅಂಗಡಿ ತಿರ್ಗ ತಿರ್ಗಾಡೋದು ಹತ್ತುತ್ತೇನೋ ಮನ್ನಿಗತೆ ಅಂತೇಳಿ ಅನ್ಕೊಂಡಿದ್ದೆ, ಬಟ್ ಹಂಗೇನೂ ಆಗ್ಲಿಲ್ಲ.
ಮಮ್ಮಿ, ಬ್ಲೌಸ್ ಅದನ್ನ ತಗೊಂಡ್ಬರ್ಲಿಲ್ಲ.
ಒಂದ್ ಬ್ಲೌಸ್ ತಗೊಂಬಂದಿಟ್ಟಿನಲ್ಲ ಆಲ್ರೆಡಿ. ಸೊ ಒಂದ ಶಾಪ್ ಒಳಗನ ಮುಗೀತಲ್ಲ, ಟೈಮ್ ಅಂತೂ ಭಾಳ ಸೇವ್ ಆಯ್ತು. ಇನ್ನ ಕಮರ್ ಪಟ್ಟ ಒಂದು ಹುಡ್ಕಕ್ಕಂತಿದ್ದೆ, ಅದನ್ನು ಸಿಕ್ತು. ಅದು ಒಂದ ಶಾಪ್ ಒಳಗನ ಸಿಕ್ತು.
ಟಿವಿ ಟಿವಿ
ಇಷ್ಟ ಕಮರ್ ಪಟ್ಟ ತಗೋಬೇಕು ಅಂತ ಹೇಳಿ ಅಂಗಡಿಗೆ ಹೋಗಿ ಹುಡುಕಿ ತಗೊಂಡಿದ್ದಲ್ಲ, ಹಿಂಗ ಮನೆಗೆ ಬರ್ಬೇಕಾದ್ರ ಒಂದು ಜ್ಯುವೆಲ್ರಿ ಶಾಪ್ ಕಾಣಿಸ್ತು. ಸೊ ಅಲ್ಲಿ ಹೋಗಿ ನೋಡುವಂಗ್ ನೋಡೋಣ ಅಂತೇಳಿ ನೋಡಿದೆ. ಸೊ ಚೆನ್ನಾಗಿರೋದೇ ಸಿಕ್ತು. ಮೊನ್ನೆ ಆದ್ರೂ ಒಂದ್ ಎರಡು ಮೂರು ಶಾಪ್ ಅದು ಹುಡುಕ್ಯಾಡಿದ್ದೆ, ಸ್ವಲ್ಪ ಬೆಂಡ್ ಅದು ಆಗಿದ್ದು, ಸ್ವಲ್ಪ ಒಂದೊಂದು ಡ್ಯಾಮೇಜ್ ಆಗಿದ್ದು. ಸೊ ಹಂಗಾಗಿ ತಗೊಳಕ್ ಮನಸ್ಸಾಗ್ಲಿಲ್ಲ. ಇವತ್ತು ಫೈನಲ್ ಅದೂನು ಸಿಕ್ಬಿಡ್ತು ನೋಡ್ರಿ. ಎಲ್ಲ ಒಂದ ಸರ್ತಿಗನ ಪಟ್ಟ ಅಂತೇಳಿ ಶಾಪಿಂಗ್ ಮುಗ್ದೋಯ್ತು. ಜಸ್ಟ್ ತ್ರೀ ಶಾಪ್ಗೆ ಹೋದೆ. ಒಂದು ಸ್ಯಾರಿ ಶಾಪಿಂಗು, ಒಂದು ಜ್ಯುವೆಲ್ರಿ ಶಾಪಿಂಗು, ಮತ್ತು ಇನ್ನೊಂದು ಸ್ಟೇಷನರಿ ಶಾಪಿಂಗ್ ಶಾಪ್ಗೆ ಅಲ್ಲಿ ಹೋದೆ. ಅಲ್ಲಿ ಏನು ಫಾಲ್ಸ್ ಅಷ್ಟೇ ತಗೊಂಡೆ, ಅಲ್ಲಿ ಏನಿಲ್ಲ ಸ್ಟೇಷನರಿ ಒಳಗೆ. ಲೇಸ್ ಅದು ತಗೋಬೇಕು ಅಂತ ನೋಡಿದೆ, ಯಾವುದು ಅಷ್ಟು ಇಷ್ಟ ಆಗಲಿಲ್ಲ ಲೇಸು, ಮನ್ಯಾಗ ಅದಾವಲ್ಲ ಅಂತೇಳಿ ಗಪ್ಪದೆ ನೋಡ್ರಿ. ಒಟ್ನಲ್ಲಿ ಇವತ್ತಂತೂ ಕ್ವಿಕ್ ಆಗಿ ಶಾಪಿಂಗ್ ಆಗ್ಬಿಡುತ್ತು, ನಮ್ಗೆ ಅದ ಭಾಳ ಖುಷಿ ಆಯ್ತು. ಈಗ ಹಸ್ಬೆಂಡನ ಅನ್ವಿತನ ಟ್ಯೂಷನಿಂದ ಕರ್ಕೊಂಡ್ ಬರಕ್ ಅಂತೇಳಿ ಹೋಗಿದ್ದಾರ.
ಅತ್ತ ಹೋಗ್ಯಾರು.
ಹ್ಮ್ ಪಪ್ಪ ಅಲ್ಲೇ ಅನ್ವಿತನ ಕರ್ಕೊಂಡ್ ಬರಕ್ ಹೋಗ್ಯಾರ ಟ್ಯೂಷನಿಂದ. ನೀ ಏನೇನ್ ಮಾಡ್ದೆ? ಹೌದು, ನಾ ಹೋಗಿ ಬರುತ್ತಲೆ.
ಓದಿದ್ಯಾ?
ಏನ್ ಓದಿದಿ?
ಇಂಗ್ಲೀಷ್.
ಇಂಗ್ಲೀಷ್. ಮತ್ತ
ಮತ್ತ
ಬರೀದು ಒಂದೊಂದು ಪೇಜ್, ಡೈಲಿ ಒಂದ್ ಪೇಜ್ ಬರಕ್ ಹೇಳ್ತೀವಲ್ಲ ಕಂಪ್ಲೀಟ್ ಬರೀ ಹೋಗು ಈಗ.
ಬರ್ದಿಲ್ಲ, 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 ಬರ್ದಿಲ್ಲ.
ಸೊ ಇನ್ನು ಅಡುಗೆ ಅಂತೂ ಐತಿ ಫ್ರೆಂಡ್ಸ್, ಸಾರು ಐತಿ, ಪಲ್ಯ ಐತಿ, ಅಡುಗೆ ಮಾಡೋದಿಲ್ಲ ಏನಿಲ್ಲ. ಗಿರ್ನಿ ಒಂದು ಹಾಕ್ಸ್ಕೊಂಬರ್ಬೇಕು. ಎಲ್ಲಿ ನಾಲ್ಕು ದಿನ ಆಯ್ತು ಜೋಳ ಹಸ ಮಾಡಿಟ್ಟು, ಇನ್ನಾದ್ರೂ ಹಾಕ್ಸ್ಕೊಂಬಂದಿಲ್ಲ. ನಿನ್ನೆ ಹಾಕ್ಸ್ಕೊಂಬರ್ಬೇಕಿತ್ತು, ಆದರೂ ಯಾರಿಗೂ ನೆನಪಾಗಿಲ್ಲ ಹಾಕ್ಸ್ಕೊಂಬರಕ ಅಂತೇಳಿ. ಸೊ ಈಗ ಹೇಳ್ತೀನಿ ಹಸ್ಬೆಂಡ್ಗೆ, ಹಾಕ್ಸ್ಕೊಂಬರ್ತಾರ. ಇವತ್ತು ರೊಟ್ಟಿ ಇಲ್ಲಾರ್ದಕ್ಕೆ ರಾಗಿ ರೊಟ್ಟಿ ಮಾಡಿ ಕಳಿಸಿದ್ದೆ ಹಸ್ಬೆಂಡ್ಗೆ. ಮತ್ತು ಬ್ರೇಕ್ಫಾಸ್ಟನ್ನು ಇವತ್ತಂತೂ ಮನ್ಯಾಗ ಬರೀ ಎಲ್ಲ ಫುಲ್ ರಾಗಿ ರೆಸಿಪಿನ, ರಾಗಿ ಗಂಜಿ, ರಾಗಿ ರೊಟ್ಟಿ, ರಾಗಿ ದೋಸೆ, ರಾಗಿ ರೆಸಿಪಿ ಆಗ್ಬಿಟ್ಟೈತೆ ನಮ್ಮ ಮನ್ಯಾಗ ಇವತ್ತು. ಸೊ ಈಗ ನೀವೆಲ್ಲ ಅನ್ಕೊಂತಿರ್ಬೋದು, ಇಷ್ಟೊಂದು ಸೀರೆ ಯಾಕೆ ಶಾಪಿಂಗ್ ಮಾಡಿರಿ, ಸೇಮ್ ಸೀರೆ ಯಾಕೆ ತಗೊಂಡಿರಿ ಏನು ಅಂತೇಳಿ ನಿಮ್ಮ ಮೈಂಡ್ ಒಳಗ ಒಂದು ಡೌಟ್ ಬರ್ತಾ ಇರ್ಬೋದು. ಸೊ ಆ ಡೌಟ್ ಎಲ್ಲ ಇನ್ನ ಅಪ್ಕಮಿಂಗ್ ಬ್ಲಾಗ್ಸ್ ಒಳಗ ಕ್ಲಿಯರ್ ಮಾಡ್ತೀನಿ, ಯಾಕ ಏನು ಅಂತೇಳಿ ಗೊತ್ತಾಗ್ತೈತಿ. ಸ್ಪೆಷಲ್ ಡೇ ಐತಿ, ಸೊ ಅದ್ರ ಸಲುವಾಗಿನ ತಗೊಂಡಿನಿ, ಯಾರ್ಯಾರು ತಗೊಂಡಿನಿ ಏನು ಅಂತೇಳಿ ಹೇಳ್ತೀನಂತ. ಸುಮಾರು ವ್ಯೂವರ್ಸ್ನು ಕಮೆಂಟ್ ಮಾಡಿ ಕೇಳಿರಿ, ಇಷ್ಟೊಂದು ಸೀರೆ ಯಾಕೆ ತಗೊಂಡಿರಿ ಅಂತೇಳಿ. ಮೊನ್ನೆ ಶಾಪಿಂಗ್ ಏನ್ ಹೋಗಿದ್ನಲ್ಲ ಸೀರೆ ಹುಡ್ಕಕ್ಕ ಅಂತೇಳಿ ಹುಡುಕ್ಯಾಡಿ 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 ಬಂದ್ನಲ್ಲ, ಸೊ ಆ ವ್ಲಾಗ್ನಾಗನ ಕೇಳಿರಿ ಇಷ್ಟೊಂದು ಸೀರೆ ಯಾಕ ಈಗ ಅಂತೇಳಿ. ಸೊ ಹೇಳ್ತೀನಂತ ಫ್ರೆಂಡ್ಸ್, ಅಲ್ಲಿವರೆಗೂ ವೇಟ್ ಮಾಡಿ. ಇವತ್ತಿನ ವ್ಲಾಗ್ನು ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಸೀರೆಗೆ ಫಾಲ್ಸ್ ಎಲ್ಲ ಹಚ್ಚಬೇಕು, ಬ್ಲೌಸ್ ಸ್ಟಿಚ್ ಮಾಡಬೇಕು. ಸೊ ಇನ್ನು ಸುಮಾರು ಭಾಳ ಭಾಳ ಕೆಲಸಗಳದಾವು ನಮ್ಗಿನ್ನ. ಸೊ ಇವತ್ತಿನ ವ್ಲಾಗು ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.